ಎಂ ಎಲ್ ಎಗಳು ಅವರ ಕೈಯನ್ನ ಹಿಡಿದಿಲ್ಲ. ಗ್ಯಾರಂಟಿಗಳೆಲ್ಲ ಬೋಗಸ್ಸು, ನಮ್ಮ ಹಣ ತಗೊಂಡು ನಮಗೆ ದುಡ್ಡು ಕೊಡೋವಂಥ ಸ್ಕೀಮ್ ಇದು. ಚೆಕ್ ಕೊಟ್ಟವರೆಲ್ಲ ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಪಾರ್ಟಿ ದುಡ್ಡು ಕೊಡ್ತಾರೆ ಅಂತ ತಿಳ್ಕೊಂಡಿದ್ರಿ, ಆದರೆ ನಮ್ಮ ಹಣ ತಗೊಂಡು ನಮಗೆ ಕೊಡ್ತಾರೆ ಅಂತ ಜನಕ್ಕೆ ಬೇಗ ಅರ್ಥ ಆಗಿದೆ. ಈ ರಿಸಲ್ಟ್ ಅನ್ನ ನೋಡ್ತಾ ಇದ್ರೆ ಒಂದು ರೀತಿ ಕರ್ನಾಟಕದ ಕಾಂಗ್ರೆಸ್ಗೆ ಮುಖಭಂಗ ಆಗಿದೆ. ಸ್ವತಃ ಡಿ ಕೆ ಶಿವಕುಮಾರ್ ಅವರವರ ಸ್ವತಃ ತಮ್ಮ ಅವರೇ ಸೋಲನ್ನ ಅಪ್ಪಿದ್ದಾರೆ. ಕಾಂಗ್ರೆಸ್ಸಿನ ಅಧ್ಯಕ್ಷರೇ ಆ ಸೋಲನ್ನ ಕಂಡಿದ್ದಾರೆ. ಕರ್ನಾಟಕದ ಜನತೆಗೆ ಅಭಿನಂದನೆ ಸಲ್ಲಿಸ್ತೀನಿ. ಮೈಸೂರು ಮೈಸೂರಲ್ಲೂ ಕೂಡ ಸಿದ್ದರಾಮಯ್ಯನವರ ಓನ್ ಕಾನ್ಸ್ಟಿಟ್ಯೂನ್ಸಿ ಅಂತ ಹೇಳ್ತಾ ಇದ್ರು. ನನ್ನ ಕ್ಷೇತ್ರ ಇದು ಅಂತ ಹೇಳ್ತಾ ಇದ್ರು. ಒಂದ್ ಕಡೆ ಸಿದ್ದರಾಮಯ್ಯನವರು ಸೋತಿದ್ದಾರೆ, ಇನ್ನೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಸೋತಿದ್ದಾರೆ. ಇಬ್ಬರೂ ಸೋಲನ್ನ ಒಪ್ಕೊಬೇಕು. ಈ ಸೋಲಿಗೆ ಅವರು ಪಶ್ಚಾತ್ತಾಪ ಪಡಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ಪಶ್ಚಾತ್ತಾಪ ಪಡೋದು ಅಥವಾ ಸೋಲು ಒಪ್ಕೊಳೋದು ಅವ್ರಿಗೆ ಬಿಟ್ಟಿದ್ದೀನಿ. ಅವ್ರಿಗೇನು ಗೌರವ ಇದ್ರೆ ಅವ್ರು ಅದನ್ನ ತಿಳ್ಕೊಂಡ್ಲಿ. ಆದರೆ ರಾಜ್ಯದಲ್ಲಿ ಈ ಸರ್ಕಾರದ ವಿರುದ್ಧವಾದಂಥ ಅಲೆ ಇದೆ. ಯಾವುದೇ ಗ್ಯಾರಂಟಿ ಅವರಿಗೆ ಮತವನ್ನ ತಂದುಕೊಟ್ಟಿಲ್ಲ. ಕರ್ನಾಟಕದ ಒಂದು ವರ್ಷದ ಆಡಳಿತ ಶೂನ್ಯ, ಅಭಿವೃದ್ಧಿಗಳ ಕುಂಠಿತ ಆಗಿದೆ. ಈಗ ನೂರ ಎಂಬತ್ತೇಳು ಕೋಟಿ ಹಣ ಲೂಟಿ ಹೊಡೆದಿರುವಂತ ಮಂತ್ರಿಯ ರಾಜೀನಾಮೆನೂ ತೆಗೆದುಕೊಂಡಿಲ್ಲ. ಮತ್ತೆ ಕರಪ್ಷನ್ ಅನ್ನ ಉತ್ತೇಜನ ಮಾಡ್ತಾ ಇದ್ದಾರೆ ಅಂತ ಜನರಿಗೆ ಮನದಟ್ಟಾಗ್ಬಿಟ್ಟಿದೆ. ಈ ಎಲ್ಲ ಕಾರಣದಿಂದ ಕರ್ನಾಟಕದಲ್ಲಿರೋ ಕಾಂಗ್ರೆಸ್ ತನ್ನ ವೋಟ್ ಬ್ಯಾಂಕ್ ಅನ್ನ ಕಳ್ಕೊಂಡಿದೆ. ಅತಿಯಾದಂಥ ಮುಸ್ಲಿಂ ಓಲೈಕೆ ಅತಿಯಾದಂಥ ಮುಸ್ಲಿಂ ಓಲೈಕೆ ಮಾಡುವಂಥದ್ದು, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋದನ್ನ ಬಿಟ್ಬಿಟ್ಟು ಒಂದೇ ಮುಸ್ಲಿಮರನ್ನ ಹೋಲಿಕೆ ಮಾಡೋದು ಅಂತ ಓಲೈಕೆ ಮಾಡೋದ್ರಿಂದನೂ ಕೂಡ ಈ ಹಿನ್ನಡೆಯನ್ನ ಅವರು ಅನುಭವಿಸಿದ್ದಾರೆ. ಒಟ್ಟಾರೆ ಕರ್ನಾಟಕ ಕಾಂಗ್ರೆಸ್ಸಿನ ವಿರುದ್ಧವಾದಂಥ ಅಲೆ ಎದ್ದಿರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ದೇಶದಲ್ಲಿರುವಂಥ ರಿಸಲ್ಟು ನಮಗೆ ಅತಿಯಾದಂಥ ಸಂತೋಷ ತಂದಿಲ್ಲ. ಆದರೆ ನಮ್ಮ ಎರಡು ಅಜೆಂಡಾ ಇತ್ತು. ಒಂದು ಅಜೆಂಡಾ ನರೇಂದ್ರ ಮೋದಿ ದೇಶದ ಪ್ರಧಾನಿ ಆಗಬೇಕು. ಎರಡನೇ ಅಜೆಂಡಾ ನಾನೂರನ್ನ ನಾನೂರು ಸೀಟುಗಳನ್ನು ದಾಟಬೇಕು ಅನ್ನೋದು. ಆದರೆ ಎರಡನೇ ಅಜೆಂಡಾ ನಾವು ಫೇಲ್ ಆಗಿದ್ದೀರಿ. ಆದರೆ ಮೊದಲನೇ ಅಜೆಂಡಾ ನರೇಂದ್ರ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗ್ತಾರೆ. ಒಂದು ಪಾಸ್ ಆಗಿದ್ದೀರಿ, ಒಂದು ಫೇಲ್ ಆಗಿದ್ದೀರಿ ನ್ಯಾಷನಲ್ ಲೆವೆಲಲ್ಲಿ. ವಿಶೇಷವಾಗಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಇದು ನಮಗೆ ಕೈ ಕೊಟ್ಟಿರುವಂಥ ರಾಜ್ಯಗಳು, ಈ ಎರಡೂ ರಾಜ್ಯಗಳಲ್ಲಿ ನಮಗೆ ವೈಫಲ್ಯ ಆಗಿದೆ. ಮುಂದಿನ ದಿನ ನಾಳೆ ಎನ್ ಡಿ ಎ ಮೀಟಿಂಗ್ ಇದೆ ಡೆಲ್ಲಿಯಲ್ಲಿ. ಆ ಎನ್ ಡಿ ಎ ಮೀಟಿಂಗ್ ಆದ್ಮೇಲೆ ಮುಂದಿನ ದಿನಗಳಲ್ಲಿ ಇದನ್ನ ಸರಿ ಮಾಡ್ಕೊಂಡು ಹೋಗುವಂತ ಕೆಲಸವನ್ನ ನಮ್ಮ ರಾಷ್ಟ್ರೀಯ ನಾಯಕರು ಮಾಡ್ತಾರೆ. ಒಟ್ಟಾರೆ ಕರ್ನಾಟಕದ ರಿಸಲ್ಟು ನಮಗೆ ತೃಪ್ತಿಯನ್ನ ತಂದಿದೆ.
ಸರ್ ಸರ್ ಕಳೆದ ಬಾರಿ ಇಪ್ಪತ್ತೈದು ಸೀಟ್ ಇತ್ತು ಬಿಜೆಪಿಗೆ, ಈಗ ಕಡಿಮೆ ಆಗಿದೆ ಈ ಬಾರಿ.
ಕಳೆದ ಬಾರಿ ನಾವು ಇಪ್ಪತ್ತೈದು ಸ್ಥಾನಗಳನ್ನ ಗೆದ್ದಿದ್ವಿ. ಕಳೆದ ಬಾರಿ ಜೆ ಡಿ ಎಸ್ ಕಾಂಗ್ರೆಸ್ ಹೊಂದಾಣಿಕೆ ಆಗಿತ್ತು. ಕಾಂಗ್ರೆಸ್ ಅವರು ದೇವೇಗೌಡರು ಗೆಲ್ಲಬಾರ್ದು, ಕುಮಾರಸ್ವಾಮಿ ಮಗ ಗೆಲ್ಲಬಾರ್ದು ಅಂತ ಅವ್ರ ಪ್ರಯತ್ನ ಆದ್ರು. ಜೆ ಡಿ ಎಸ್ ಅವರು ಕಾಂಗ್ರೆಸ್ನೇ ಮುಗಿಸುವಂತ ಪ್ರಯತ್ನ ಮಾಡಿದ್ರು. ಅವರಿಬ್ಬರು ಜಗಳದಲ್ಲಿ ನಮ್ಗೊಂದು ಐದು ಸೀಟ್ ಜಾಸ್ತಿ ಆಯ್ತಷ್ಟೇ. ಅದು ಬಿಟ್ಟು ನ್ಯಾಚುರಲ್ ಆಗಿ ನಮಗೆ ವಾಜಪೇಯಿ ಕಾಲದಿಂದನೂ ಕೂಡ ನಮಗೆ ಹದಿನಾರು, ಹದಿನೆಂಟು, ಹತ್ತೊಂಬತ್ತು ಈ ತರ ಸ್ಥಾನಗಳನ್ನ ನಾವು ಗೆದ್ದಿದ್ದೀವಿ. ಈ ಬಾರಿನೂ ಕೂಡ ಅದನ್ನು ಉಳಿಸ್ಕೊಂಡಿದ್ದೀವಿ. ಕಾಂಗ್ರೆಸ್ ಕಳೆದ ಬಾರಿ ಏನು ಹೊಂದಾಣಿಕೆ ಅದು ಫೇಲ್ಯೂರ್ ಆಗಿದೆ, ನಮ್ಮ ಹೊಂದಾಣಿಕೆ ಪಾಸ್ ಆಗಿದೆ. ಈ ಸಲ ಕರ್ನಾಟಕದ ಜನ ಬಿಜೆಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆಯನ್ನ ಪಾಸ್ ಮಾಡಿದ್ದಾರೆ, ಕಾಂಗ್ರೆಸ್ ಅನ್ನ ಫೇಲ್ ಮಾಡಿದ್ದಾರೆ.
ಸರ್, ಒಟ್ಟಾರೆ ಮೈತ್ರಿಕೂಟ ಹಳೆ ಮೈಸೂರು ಭಾಗ ವರ್ಕ್ ಆಗಿದೆ, ನಾರ್ತ್ ಕರ್ನಾಟಕ ಎಲ್ಲ ಇದಾಗಿಲ್ಲ, ಅದಕ್ಕೇನು ಹೇಳ್ತೀರಿ?
ಹಾಗೆ ಹಳೆ ಮೈಸೂರು, ಉತ್ತರ ಕರ್ನಾಟಕ ಅನ್ನೋ ಭೇದ ಭಾವ ಇಲ್ಲ. ನಾವು ಗುಲ್ಬರ್ಗಾ ರೀಜನ್ ಅಲ್ಲಿ, ಹೈದರಾಬಾದ್ ಕರ್ನಾಟಕದಲ್ಲಿ ಫೇಲ್ಯೂರ್ ಆಗಿದೆ, ಉಳಿದಂತ ಎಲ್ಲ ಕಡೆನೂ ಸಕ್ಸಸ್ ಆಗಿದೆ.
ಏನ್ ಕಾರಣ ಇರ್ಬೋದು ಸರ್?
ಅಲ್ಲಿ ಸ್ಥಳೀಯ ನಾಯಕತ್ವ ಮತ್ತು ಅಲ್ಲಿ ನಮ್ಮ ಕ್ಯಾಂಡಿಡೇಟ್ಗಳು ಆಯ್ಕೆ ರೀತಿನೂ ಕೂಡ ಬೀದರಲ್ಲಿ ಆಯ್ಕೆ ಗೊಂದಲ ಆಗಿದೆ, ರಾಯಚೂರಲ್ಲಿ ಆಯ್ಕೆ ಗೊಂದಲ ಆಗಿತ್ತು. ಈ ಎಲ್ಲ ಕಾರಣದಿಂದ ನಾವು ಅಲ್ಲಿ ಸೋಲನ್ನ ಅನುಭವಿಸಿದ್ವಿ.
ನಿಮ್ಮ ನೇತೃತ್ವದಲ್ಲಿ ಬೀದರ್ಗೆ.